ಹೇಳ,
ನನ್ನ ಹೆಸರು ಮಂದಿರ ತಳಗಡೆ ಅಂತ ಹೇಳಿ. ನಮ್ಮದು ಊರು ರಬಕವಿ ಬನಹಟ್ಟಿ ತಾಲೂಕಿನ ಹಳಿಂಗಳಿ ಎಂಬ ಗ್ರಾಮ ರೀ. ನಮ್ಮ ತಂದೆಯವ್ರ ಹೆಸರು ಹನುಮಂತ್ರಿ, ನಮ್ಮ ತಾಯಿಯವ್ರ ಹೆಸರು ರೇಣುಕಾರಿ. ನಮ್ಮ ತಂದೆಯವರ ಕುರಿಯನ್ನು ಕಾಯ್ತಾರೆ, ನಮ್ಮ ತಾಯಿಯವರ ಕೂಲಿ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ನಮಗೆ ಉನ್ನತವಾದಂಥ ಒಂದು ಶಿಕ್ಷಣವನ್ನು ಕೊಟ್ಟು ತಾವು ಕುರಿಯನ್ನು ಕಾದು ಬಿಸಿಲಲ್ಲಿ ಇದ್ದು ನಮಗೆ ಒಳ್ಳೆಯವಂಥ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಅವರ ಒಂದು ಪರಿಶ್ರಮಕ್ಕೆ ನಾನು ಕೊಟ್ಟಂಥ ಒಂದು ಪ್ರತಿಫಲ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಪ್ರೋತ್ಸಾಹವೇ ನನ್ನ ಯಶಸ್ಸಿಗೆ ಕಾರಣ ಅಂತಲೂ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಟೀಚರ್ ಸ್ಟಾಫ್ ಕೂಡ ಅಷ್ಟೇ ನಮ್ಗೆ ಹೆಲ್ಪನ್ನು ಮಾಡ್ತಾಯಿದ್ರು. ಯಾಕಂದ್ರೆ ಜೀವನದಲ್ಲಿ ಏನಾರು ಒಂದು ಸಾಧನೆ ಮಾಡಬೇಕು, ಯಾಕಂದ್ರೆ ಸೆಕೆಂಡ್ ಪಿ ಯು ಅಲ್ಲಿ ನಾನು ಮಾಡಿದ್ದೆ, ಈಗೂ ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ, ಓದಬೇಕು ಅನ್ನೋಂಥ ಒಂದು ಸ್ಥಿತಿ, ಮನೆಯಲ್ಲಿರುವಂಥ ಒಂದು ವಾತಾವರಣ, ಬಡ ಕುಟುಂಬ, ಹೀಗಾಗಿ ನಾನು ಏನಾದರೂ ಸಾಧನೆಯನ್ನು ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆ ರೀ. ಹೀಗಾಗಿ ಎಲ್ಲರ ಒಂದು ಸಹಕಾರದಿಂದ ನಾನು ಗೋಲ್ಡ್ ಮೆಡಲನ್ನು ತೊಗೊಂಡಿನಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಯೂನಿವರ್ಸಿಟಿ ರ್ಯಾಂಕನ್ನು ಕೂಡ ಫಸ್ಟ್ ಬಂದಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನು ಸಾಧನೆ ಮಾಡ್ಬೇಕಂದ್ರೆ ಏನು ಗುರಿ ಇದೆ?
ಏನೇ ಸ ಅಂದ್ರೆ ಒಬ್ಬ ಒಳ್ಳೆ ಲೆಕ್ಚರರ್ ಆಗಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಹೇಳಿ ಆಸೆ ಇದೆ ರೀ ಸರ್.
Okay, thank you. ಪೂರ್ತಿ ಹೆಸರು?
ಮಂದಿರ ಹನುಮಂತ ತಳಗಡೆ ರೀ.
Okay, thank you.
ಇಲ್ಲ ರೀ, ಅವ್ರು ಅವ್ರು ಏನೋ ಒಂದು ಸ್ವಲ್ಪ ಕಲಿತ್ನಂದ್ರೆ ರೀ, ಅದಕ್ಕೆ ನಾವು ಕಲ್ಸಿದ್ದೀವಿ ರೀ ಸರ್.
ಹಾಂ, ಏನು ಕೆಲಸ ಮಾಡ್ತೀರಿ?
ನಾವು ಕುರಿ ಕಾಯ್ತೀವಿ ರೀ.
ಕುರಿ ಕಾಯ್ತೀರಿ.
ಹ್ಞೂ ರೀ ಸರ್.
ಆದ್ರೆ ನೀವು ಹೆಂಗೆ ಕಷ್ಟಪಟ್ರಿ? ಆಕಿ ಓದ್ತೀನಿ ಅಂತಂದ್ರೆ ನೋಡವ, ಊರ ಹೊರಗೆಲ್ಲ ಸಮಾಜ ಇದು ಇಲ್ಲ, ಕಷ್ಟ ಅದ, ಹೆಂಗೆ ಓದಿಸ್ತಿದ್ರಿ?
ಇಲ್ಲ ರೀ, ಅಷ್ಟು ನಮ್ಮ ಕೈಯಲ್ಲಿ ಇದ್ದಲ್ಲೇನ ನಾವು ಅದನ್ನ ಕಲಿಸಿ ನಂಬಿಕೆ ಇಷ್ಟರ ಏನೋ ಮಾಡಿ.
ಅಂದ್ರೆ ಮಗಳ ಮೇಲೆ ನಂಬಿಕೆ ಐತೆ ಅಂತ ಹೇಳಿ ಅವ್ರ.
ಹಾಂ, ಅದು ಕಷ್ಟ ಆಯಿತು, ಆದರೂ ಆಕಿ ಹೆಸರು ತಂದ್ಲು.
ಆಯ್ತು ರೀ ಸರ್.
ಈ ಇವತ್ತು ಈ ಮೂರು ಗೋಲ್ಡ್ ಮೆಡಲ್ ನೋಡಿ ಏನು ಅನ್ನಿಸ್ತದೆ ನೀವು?
ಮತ್ತಂದ್ರೆ ತುಂಬ ಖುಷಿ ಅನಿಸ್ತದೆ ರೀ.
ಓದ್ಬೇಕಾ ಹೆಣ್ಮಕ್ಳು?
ಓದ್ಬೇಕು ರೀ.
ಓದಬೇಕು.
ಹ್ಞೂ ರೀ.
ನಿಮ್ಮ ಮಗಳಂಗೆ ಮುಂದೆ ಬರ್ಬೇಕಾ?
ಹ್ಞೂ ರೀ.